ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟತನ ಬೇಡ, ಮುಂದಕ್ಕೆ ಕಟ್ಟಿರುವುದೇ ಬುತ್ತಿ ಎಂಬ ಅರ್ಥಪೂರ್ಣ ಮಾತನ್ನ ನಮಗೆ ಕಲಿಸಿಕೊಟ್ಟವರೇ shaanputtur. ಹಲವಾರು ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅದಕ್ಕೂ ಮುಂಚೆ ಇವರ ಬಗ್ಗೆ ಹೇಳ್ಬೇಕಾದ್ರೆ, ಈ ರಕ್ತ ಸಂಬಂಧಿಗಳಾಗುವಂತ ಈ ಒಂದು ಕಾರ್ಯಕ್ರಮ ಇವರು ಮಾಡಿದಾರಲ್ಲ, ಕಳೆದ 3-4 ವರ್ಷಗಳ ಹಿಂದೆ ಈ ರಕ್ತದಾನದ ಮಹತ್ವವನ್ನ ಸಾರುವಂತ ಬದಲಾವಣೆ ನಮ್ಮಿಂದಲೇ ಅನ್ನುವಂತ ಒಂದು ಕಿರು ಚಿತ್ರವನ್ನ ಕೂಡ ಕರ್ನಾಟಕದ ಜನತೆಗೆ ಪರಿಚಯಿಸಿದ ಸ್ಫೂರ್ತಿಯ ಚಿಂತಕರೇ ಈ shaanputtur. ಹಲವಾರು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡುವುದರ ಮೂಲಕ ಕಳೆದ 4 ವರ್ಷಗಳಿಂದ ರಸ್ತೆ ಬದಿಯಲ್ಲಿರುವಂತಹ ಒಂದು ಬಡವರಿಗೆ, ಊಟಕ್ಕೆ ಗತಿಲ್ಲದಂತಹ ಬಡವರಿಗೆ ಇಲ್ಲಿ ಊಟವನ್ನು ತಯಾರಿಸಿ, ಆ ರಾತ್ರಿ ಹೊತ್ತಾಗಿರ್ಬೋದು, ಮಧ್ಯಾಹ್ನದ ಹೊತ್ತಾಗಿರ್ಬೋದು, ಬೆಳಿಗ್ಗಿನ ಹೊತ್ತಾಗಿರ್ಬೋದು, ಅವರಿಗೆ ಬೇಕಾದಂತಹ ಆಹಾರ ಅವರಿರುವ ಸ್ಥಳಕ್ಕೆ ತಲುಪಿಸುವಂತ ಓರ್ವ ಅನ್ನದಾತ, ಅರಸಿ ಬಂದವರ ಅನ್ನದಾತ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವರು ಕಳೆದ ಕೆಲ ವರ್ಷಗಳಿಂದ ಬೆಂಗಳೂರಿನಲ್ಲಿ ನೆಲೆಸಿ ಸಾಮಾಜಿಕ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂತಹ ಧೀಮಂತ ನಾಯಕ. ಅಗರಬತ್ತಿ ಮಾರಾಟ ಮಾಡಿಯೂ ಕೂಡ ಹಲವಾರು ಸಮಾಜ ಸೇವೆಯನ್ನ ಮಾಡಿದಂತಹ ಕೀರ್ತಿ ಕೂಡ. ಭಗವಂತನು ಆರೋಗ್ಯ ದೀರ್ಘಾಯುಸ್ಸು ಕರುಣಿಸಲಿ, ಇನ್ನಷ್ಟು ಸಮಾಜ ಸೇವೆ ಮಾಡಲು ತೌಫೀಕ್ ನೀಡಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ತಾನು ತನ್ನನ್ನ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದರ ಜೊತೆ ಜೊತೆಗೆ ಸಮಾಜವನ್ನ ಉಜ್ವಲಿಸಿ ತಾನು ಪ್ರಜ್ವಲಿಸುತ್ತಿರುವ ಸ್ವಾಭಿಮಾನದ ಸ್ವಾವಲಂಬಿ ಬದುಕಿನ ನಗುಮುಖದ ವ್ಯಕ್ತಿಯೇ ಈ shaanputtur.